ಹಾಯ್, ಇವತ್ತು ನಾನು ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡ್ತಾಯಿದ್ದೇನೆ. ಇದು ನಿಂಬೆಹಣ್ಣು, ಇದು ವೆಸ್ಟ್ ಬೆಂಗಾಲಲ್ಲಿ ಸಿಗ್ತಕ್ಕಂಥ ಒಂದು ಲೆಮನ್ನು. ಸೊ ಇದರಿಂದ ನಾನು ಇವತ್ತು ಪಿಕಲ್ ಮಾಡ್ತಾಯಿದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಥರ ಲೆಮನ್ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ಸ್ವಲ್ಪ ಇದೆ, ಕಡಿಮೆ ಇದೆ. ಸೊ ಈ ಥರ ಇದೆ ಇದು. ಇದನ್ನು ಚೆನ್ನಾಗಿ ಕಟ್ ಮಾಡಬೇಕು. ತೊಳೆದ್ಬಿಟ್ಟು ಒರೆಸ್ಕೊಂಡು 2 ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಲೆಮನ್ ಕಟ್ ಮಾಡಿಕೊಂಡೆ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಬೀಜ ಕಡಿಮೆ ಇದೆ. ಸೊ ಬೀಜ ಅದು ಚಿಕ್ಕ ಚಿಕ್ಕದಾಗಿ ಇಷ್ಟೇ ಇದೆ ಬೀಜ ಸಹಿತನೂ. ಸೊ ಇದನ್ನು ಬೌಲಿಗೆ ಹಾಕ್ಕೊಳ್ತೇನೆ. ನಿಂಬೆಹಣ್ಣು ಕಟ್ ಮಾಡಿರೋದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿನ, ಆನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ, ನಂತರ ಸ್ವಲ್ಪ ಅರಿಶಿನ, ನಂತರ ಒಂದು ಸ್ವಲ್ಪ ಸಾಸಿವೆ ಪುಡಿ, ಇದು ಸಿಪ್ಪೆ ತೆಗೆದುಬಿಟ್ಟು ಮಾಡಿರ್ತಕ್ಕಂಥ ಸಾಸಿವೆ ಪುಡಿ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ. ಅರಿಶಿನ ನಂತರ ಸ್ವಲ್ಪ ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಬೇಕು. ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಏನು ಹಾಕಲ್ಲ. ಯೂಶ್ವಲಿ ನಾವು ನಿಂಬೆಹಣ್ಣು ಉಪ್ಪಿನಕಾಯಿಗೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೊಳ್ತೀವಿ, ಬಟ್ ಇದಕ್ಕೆ ಇಷ್ಟೇ ಹಾಕೋದು. ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಒಂದು ಬಾಟ್ಲಲ್ಲಿ ತುಂಬಿಡಬೇಕು. ಇದು ಸ್ವಲ್ಪ ಹುಳಿ ಸ್ವೀಟಿಶ್ ಇರುತ್ತೆ. ಸೊ 4 ನಿಂಬೆಹಣ್ಣಿಂದ ಒಂದು ಬಾಟ್ಲಷ್ಟು, ಒಂದು ಬಾಟ್ಲಿ ಪಿಕ್ಕಲ್ ಆಗಿದೆ. ಈಗ 2 ದಿವಸ ಇದನ್ನು ಕಳಿಲಿಕ್ಕೆ ಬಿಟ್ಕೊಳ್ಳೋಣ. ಆನಂತರ ಓಪನ್ ಮಾಡಿ ನೋಡೋಣ. ಅಂತ ಈಗ ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗಿದೆ. ಸೊ ಈ ಥರ ಆಗಿದೆ. ಇದು 10 ಡೇಸ್ ಆಗಿದೆ. ಈಗ ಇದನ್ನು ಯೂಸ್ ಮಾಡ್ಬೋದು. ನೋಡೋಣ ಹೇಗಿದೆ ಅಂತ. ಚೆನ್ನಾಗಿ ಕಳತಿದೆ ಇದು. ಸಖತ್ ಸ್ವೀಟಾಗಿ ಟೇಸ್ಟಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ನಿಂಬೆಹಣ್ಣು ಉಪ್ಪಿನಕಾಯಿನ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.